ಗೌರಿ ತನ್ನ ಕೋಣೆನಲ್ಲಿ ಶೃಂಗಾರ ಮಾಡ್ಕೊಂಡು ಕೆಂಪು ಸೀರೆನ ಉಟ್ಕೊಂಡು ತನ್ನ ಗಂಡನ್ಗೋಸ್ಕರ ಕಾಯ್ತಾ ಕೂತಿರ್ತಾಳೆ. ಅವಳ ಸಂತೋಷನ ತಡ್ಕೊಳ್ಳೋದಕ್ಕಾಗ್ತಾ ಇರೋದಿಲ್ಲ. ಅವಳು ಹಿಂದಿನ ವರ್ಷ ತಾನೇ ಅವಳು ಇಂಜಿನಿಯರ್ ಪಾಸ್ ಮಾಡ್ಕೊಂಡಿದ್ಲು. ಮತ್ತೀಗ ಅವಳ ಆಫೀಸ್ ಮ್ಯಾನೇಜರ್ ಜೊತೆನೆ ಅವಳ ಮದ್ವೆ ಆಗಿತ್ತು. ಅವಳ ಮುಖದ ಮೇಲೆ ಸಣ್ಣ ಒಂದು ನಗು ಇತ್ತು. ಅವಳ ಬಾಲ್ಯದ ಬಾಲಿಕಾವಧು ಕಣ್ಮುಂದೆ ಬಂದ್ ಹೋಗ್ತಾ ಇತ್ತು. ಎಷ್ಟು ಪಾಪದವಳಾಗಿದ್ಲವಳು.
ಒಂದ್ ವೇಳೆ ಸುಶೀಲಾ ಮೇಡಮ್ ನಮಗೆ ಸಹಾಯ ಮಾಡಿಲ್ಲ ಅಂದ್ರೆ ನಮ್ಮ ಮಗಳು ಕೂಡ ಬಾಲ್ಯ ವಿವಾಹ ಆಗಿ ಅತ್ತೆ ಮನೇಲಿ ಕಷ್ಟಪಡ್ಬೇಕಾಗಿತ್ತು.
ಗೋಪಾಲ್ ಮತ್ತೆ ಮಾಧುರಿ ಕಿಶನ್ಗಢಲ್ ವಾಸ ಮಾಡ್ತಿದ್ರು. ಅವರಿಗೆ ಇಬ್ರು ಹೆಣ್ಮಕ್ಳು, ಒಂದು ಗಂಡ್ಮಗು ಇತ್ತು. ಗೋಪಾಲ್ ಕೂಲಿ ಕೆಲ್ಸ ಮಾಡ್ತಿದ್ದ. ಇಡೀ ದಿನ ಕಷ್ಟಪಟ್ರೆ ಮಾತ್ರ ತನ್ನ ಮಕ್ಳು ಹೊಟ್ಟೆ ತುಂಬಿಸ್ತಾ ಇದ್ದ. ದೊಡ್ಡ ಮಗಳು ಗೌರಿ ಐದನೇ ಕ್ಲಾಸ್ ಓದ್ತಾ ಇದ್ಲು. ಎರಡನೇವಳು ಎರಡನೇ ಕ್ಲಾಸು ಮತ್ತೆ ಪಾಪುಗೆ ಎರಡ್ ವರ್ಷ. ದೊಡ್ಡೋಳಾಗಿದ್ರಿಂದ ಗೌರಿ ಸಣ್ಣ ವಯಸ್ಸಲ್ಲೇ ಎಲ್ಲಾ ಕೆಲ್ಸನೂ ಕಲ್ತ್ಬಿಟ್ಟಿದ್ಲು. ಒಂದು ದಿನ ಅವರ ದೂರದ ಸಂಬಂಧಿ ರೂಪಾ ಅವ್ರ ಮನೆಗ್ ಬರ್ತಾಳೆ. ಗೌರಿ ಇಡೀ ಮನೆ ಕೆಲ್ಸ ಮಾಡೋದನ್ನ ನೋಡಿ ಹೇಳ್ತಾಳೆ, ಗೋಪಾಲ್, ನಿನ್ ಮಗಳು ಮನೆ ನಿಭಾಯಿಸೋ ಅಂತ ಸ್ಥಿತಿಗ್ ಬಂದಿದ್ದಾಳೆ. ನೀನ್ ಹೂ ಅನ್ನೋದಾದ್ರೆ ಇವಳ್ಗೊಂದ್ ಮದ್ವೆ ಮಾಡ್ಬಿಡೋಣ.
ಅಯ್ಯೋ ಅತ್ಗೆ, ಅವಳಂತೂ ಇನ್ನ ಚಿಕ್ಕವಳು, ನಾವು ಅವಳಿಗೆ ಮದ್ವೆ ಮಾಡಿಸೋದಿಲ್ಲ.
ಅಣ್ಣ, ಕನ್ಯಾದಾನ ಎಷ್ಟು ಬೇಗ ಮಾಡ್ತೀಯೋ ಅಷ್ಟು ಬೇಗ ನಿನಗೆ ಒಳ್ಳೇದು. ನನಗೊಬ್ಬ ಹುಡ್ಗ ಗೊತ್ತಿದ್ದಾನೆ, ನೀನ್ ಹೂ ಅನ್ನೋದಾದ್ರೆ ಕರ್ಕೊಂಡ್ ಬರ್ಲಾ? ಗೌರಿ ಕೆಲ್ಸ ಮುಗ್ಸಿ ಸ್ಕೂಲಿಗ್ ಹೋಗ್ತಾಳೆ. ಅವಳು ತುಂಬಾ ಖುಷಿಯಿಂದ ತನ್ನ ಸ್ನೇಹಿತೆ ಚಂದಾಗ್ ಹೇಳ್ತಾಳೆ, ಚಂದ, ನಿನಗ್ ಗೊತ್ತಾ, ನಮ್ಮನೇಲಿ ನನ್ ಮದ್ವೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ಏನ್ ಹೇಳ್ತಿದ್ಯಾ? ನಿನಗ್ ಖುಷಿ ಆಗ್ತಿದ್ಯಾ? ಹಾ ಹಾ, ಎಷ್ಟ್ ಚೆನ್ನಾಗಿರತ್ತೆ ಅಲ್ವಾ? ಹೊಸ ಹೊಸ ಸೀರೆ, ಒಡವೆಗಳು, ಮತ್ತೆ ಗಲ್ಗಲ್ಲನ್ನೋ ಗೆಜ್ಜೆ, ಮತ್ತೆ ಕೈ ತುಂಬಾ ಬಳೆಗಳು, ಮತ್ತೆ ಮೆಹಂದಿ. ವಾ, ನಾನ್ ಎಷ್ಟು ಸುಂದರವಾಗಿ ಕಾಣಿಸ್ತಿರ್ತೀನಲ್ವಾ? ನೀನ್ ತುಂಬಾ ಪಾಪದವಳು, ಮದ್ವೆ ಅರ್ಥ ಗೊತ್ತಿದ್ಯಾ ನಿನ್ಗೆ? ಹಾ ಹಾ, ಯಾಕಿಲ್ಲ, ನಮ್ಮನೆ ಪಕ್ಕದ ಮನೇಲೆ ಒಬ್ರಿಗೆ ಮದ್ವೆ ಆಗಿದ್ಯಲ್ಲ, ಆ ಹುಡ್ಗಿ ಪ್ರತಿದಿನ ಒಳ್ಳೊಳ್ಳೆ ಸೀರೆನ ಉಟ್ಕೊಂಡು ತಲೆ ಮೇಲ್ ಸೆರ್ಗ್ ಹಾಕೊಂಡು ಇಡೀ ಮನೆ ಕೆಲ್ಸ ಮಾಡ್ತಿರ್ತಾಳೆ. ಮತ್ತವಳು ನನ್ನ ನೋಡ್ದಾಗ ನಗ್ತಾಳೆ. ಸರಿ ಬಾ, ಬೆಲ್ಲಾಯ್ತು, ಕ್ಲಾಸಿಗ್ ಹೋಗೋಣ. ಆವತ್ತು ಗೌರಿ ವಾಪಸ್ ಮನೆಗ್ ಬಂದಾಗ, ಗೌರಿ, ನಾಳೆ ಸ್ಕೂಲಿಗ್ ಹೋಗ್ಬೇಡ, ಯಾರೋ ಬರೋರಿದ್ದಾರೆ, ತುಂಬಾ ಕೆಲ್ಸ ಇರತ್ತೆ, ನನ್ ಒಬ್ಳಿಂದನೇ ಆಗಲ್ಲ. ಯಾರ್ ಬರ್ತಾರಮ್ಮ? ನಿನ್ನ ಮದ್ವೆ ಮಾಡ್ಕೊಳಕ್ಕೆ ಕೆಲವ್ರು ನೋಡೋಕ್ ಬರ್ತಾ ಇದಾರೆ. ಅಮ್ಮ, ನೀನ್ ಯಾಕ್ ಅಳ್ತಾ ಇದ್ಯಾ? ನನಗೆ ತುಂಬಾ ಬಟ್ಟೆ ಒಡವೆ ಎಲ್ಲ ಸಿಗುತ್ತಲ್ವಾ? ನನ್ ಹತ್ರ ಒಳ್ಳೆ ಬಟ್ಟೆ ಕೂಡ ಇಲ್ಲ. ಮಾಧುರಿ ಅವಳ ಅಮಾಯಕತ್ವನ ನೋಡಿ ಅವಳನ್ನ ಗಟ್ಟಿಯಾಗಿ ಅಪ್ಕೋತಾಳೆ ಮತ್ತೆ ಜೋರಾಗ್ ಅಳ್ತಾಳೆ. ಮಾರನೇ ದಿನ ರೂಪಾ ಜೊತೆ ಹುಡ್ಗನ್ ಕಡೆಯವರು ಅವಳನ್ನ ನೋಡಕ್ ಬರ್ತಾರೆ.
ನಮ್ಗೆ ಹುಡುಗಿ ಇಷ್ಟ ಆಗಿದ್ದಾಳೆ. ಆದ್ರೆ ನಿಮ್ ಮಗ ಎಲ್ಲಿ? ಮದ್ವೆ ಆಗ್ತಿರೋ ಹುಡುಗ.
ಅಣ್ಣ, ಹುಡ್ಗನ್ ಕಟ್ಕೊಂಡ್ ಏನ್ ಮಾಡ್ತ್ಯಾ? ನಾನ್ ಅವ್ನ ನೋಡಿದೀನಿ, ಸುಮ್ನೆ ಇರು. ನೀವು ಈ ನೋಟಿನ್ ಕಂತನ್ನ ಇಟ್ಕೊಂಡು ಮದ್ವೆ ತಯಾರಿ ಶುರು ಮಾಡಿ.
ಇಷ್ಟೊಂದು ಹಣನ?
ಹಾ ಹಾ, ಇನ್ನು ಬೇಕು ಅಂದ್ರೆ ಹೇಳಿ.
ಆದ್ರೆ ನನ್ನ ಹಣದ ಆಸೆಗ್ ಬಿದ್ದು ನನ್ನ ಗೌರಿಯ ಮದ್ವೆನ ಹುಡುಗನ ನೋಡ್ದೆ ಮಾಡ್ಸೋದಿಲ್ಲ.
ನಾನ್ ನಿನ್ಗೆ ಸಹಾಯ ಮಾಡ್ಬೇಕು ಅಂತಿದ್ದೆ, ಕೊಡು ಆ ದುಡ್ಡನ್ ವಾಪಸ್ ಕೊಡು. ಗೋಪಾಲ್ ಆ ದುಡ್ಡನ್ನ ವಾಪಸ್ ಕೊಟ್ಬಿಡ್ತಾನೆ ಮತ್ತವ್ರಲ್ಲಿಂದ ಹೊರಟೋಗ್ತಾರೆ. ಮಾರನೇ ದಿನ ರೂಪಾ ಮತ್ತೆ ಬಂದ್ಲು. ಅವ್ರಿಗೆ ನಿಮ್ ಗೌರಿ ತುಂಬಾ ಇಷ್ಟ ಆಗಿದ್ದಾಳೆ. ನಿಮಗ್ ಬೇಕು ಅಂದ್ರೆ ನನ್ ಜೊತೆ ಬಂದು ಹುಡ್ಗುನ್ ನೋಡ್ಬೋದು. ಒಬ್ನೇ ಮಗ, ಇಡೀ ಆಸ್ತಿಗೆ ಅವನೇ ವಾರಸ್ದಾರ.
ಹಾ, ನಾನೇ ಬಂದು ನೋಡ್ತೀನಿ.
ಗೋಪಾಲ್ ರೂಪಾ ಜೊತೆ ಅವ್ರ ಮನೆಗ್ ಹೋಗಿ ಹುಡ್ಗುನ್ ನೋಡ್ದಾಗ ಅವ್ನ್ ನಡ್ವಳಿಕೆ ನೋಡಿ ಆಶ್ಚರ್ಯ ಆಗತ್ತೆ. ಅವ್ನ್ ನೋಡ್ತಾನೆ, ಯಾವ ಹುಡ್ಗುನ್ ಜೊತೆ ಮದ್ವೆ ಆಗ್ಬೇಕಿತ್ತೋ ಅವನು ಮೂಗ ಆಗಿದ್ದ ಮತ್ತೆ ವಯಸ್ಸು ಇಪ್ಪತ್ತೈದ್ ವರ್ಷ ಆಗಿತ್ತು.
ನಾನು ಹೋಗ್ತೀನಿ, ಮನೇಲಿ ಕೇಳ್ಕೊಂಡು ಹೇಳ್ತೀನಿ.
ಅಣ್ಣ, ಇದ್ರಲ್ಲಿ ಯೋಚ್ನೆ ಮಾಡೋಂಥದ್ದೇನಿದೆ? ಹುಡ್ಗ ಮೂಗ ಅಷ್ಟೇ, ಸ್ವಲ್ಪ ವಯಸ್ಸ್ ಜಾಸ್ತಿ ಆಗಿದ್ರೆ ಏನಾಯ್ತು? ನಿನ್ ಮಗಳು ರಾಣಿ ಥರ ಇರ್ತಾಳೆ, ಆಳು ಕಾಳು ಎಲ್ರೂ ಇದಾರೆ ಇವ್ರ ಮನೇಲಿ. ಸ್ವಲ್ಪ ಯೋಚ್ನೆ ಮಾಡ್ ನೋಡು, ನಿನ್ ಬಡತನನೂ ದೂರ ಆಗೋಗತ್ತೆ.
ಮಾಧುರಿ ಹತ್ರ ಸಲಹೆ ಕೇಳಿ ಹೇಳ್ತೀನಿ. ಇಷ್ಟು ದೊಡ್ಡ ಮನೆಯಲ್ಲಿ ಮದುವೆ ಆದ್ರೆ ಗೌರಿ ಜೀವನ ಚೆನ್ನಾಗಿರುತ್ತೆ ಅಂತ. ಆದ್ರೆ ವಯಸ್ಸು ಜಾಸ್ತಿ ಇದೆ, ಏನೂ ಅರ್ಥ ಆಗ್ತಿಲ್ಲ.
ಮನೆಗ್ ಬಂದು ಗೋಪಾಲ್ ತನ್ ಹೆಂಡ್ತಿ ಹತ್ರ ಎಲ್ಲಾ ವಿಷ್ಯನೂ ಹೇಳ್ತಾನೆ. ನಿಮಗ್ ಸರಿ ಅನ್ಸಿದ್ರೆ ಒಪ್ಕೊಂಡ್ಬಿಡಿ. ನಾವ್ ಏನ್ ಸುಖ ಕೊಡ್ತಾ ಇದೀವಿ ನಮ್ ಮಕ್ಳಿಗಿವಾಗ? ಕಡೆ ಪಕ್ಷ ಅಲ್ಲಿ ಹೊಟ್ಟೆ ತುಂಬಾ ಊಟ, ಮೈ ತುಂಬಾ ಬಟ್ಟೆ ಸಿಗತ್ತಲ್ವಾ? ಮೂಗಾಗಿದ್ರೆ ಏನಾಯ್ತು, ಇರೋ ಬರೋ ಆಸ್ತಿ ಎಲ್ಲ ಅವಂದೇ ಆಗತ್ತೆ ಮುಂದಕ್ಕೆ. ಮಾರನೇ ದಿನ ಗೋಪಾಲ್ ಸರಿ ಅಂತ ಒಪ್ಕೋತಾನೆ. ರೂಪಾ ತುಂಬಾ ಖುಷಿಯಿಂದ ಬಂದು ನೋಟಿನ್ ಕಂತೆ ಕೊಟ್ಟು ಹೊರಟೋಗ್ತಾಳೆ. ಮುಂದಿನ ತಿಂಗ್ಳು ಮದ್ವೆ ಡೇಟ್ ಫಿಕ್ಸ್ ಆಗತ್ತೆ. ಗೌರಿ ಸ್ಕೂಲ್ಗ್ ಹೋದಾಗ, ನೋಡು ಚಂದ, ಮುಂದಿನ ತಿಂಗ್ಳು ಇಪ್ಪತ್ತೊಂದನೇ ತಾರೀಕು ನನ್ ಮದ್ವೆ ಫಿಕ್ಸ್ ಆಗಿದೆ. ನೀನು ನಿನ್ ಫ್ಯಾಮಿಲಿಯವ್ರನ್ನೆಲ್ರನ್ನೂ ಕರ್ಕೊಂಡ್ ಬರ್ಬೇಕು. ಸರಿ ಆಯ್ತು, ನಾನ್ ಬರ್ತೀನಿ. ಚಂದ ಸ್ಕೂಲಿಂದ ಮನೆಗ್ ಹೋಗಿ ತನ್ನ ತಂದೆ ತಾಯಿ ಹತ್ರ ಎಲ್ಲಾ ವಿಷಯನೂ ಹೇಳ್ತಾಳೆ. ಅವ್ರ ತಾಯಿ ಸುಶೀಲಾದೇವಿ ಸಮಾಜ ಸೇವೆ ಸಂಸ್ಥೆಯಲ್ಲಿ ಸೇರ್ಕೊಂಡಿದ್ರು. ಗೌರಿ ಮದ್ವೆನಾ? ಅವಳಿಗಿವಾಗಿನ್ನೂ ಹನ್ನೆರಡು ವರ್ಷ ಅಷ್ಟೇ. ಈಗ ಬಾಲ್ಯ ವಿವಾಹ ವಿರೋಧ, ಏನಾದ್ರೂ ಮಾಡ್ಲೇಬೇಕಿವ್ರಿಗೆ. ಮಾರನೇ ದಿನ ಚಂದ ಸ್ಕೂಲ್ಗ್ ಹೋದ್ಮೇಲೆ ಅವಳು ಗೌರಿ ಮನೆಗ್ ಹೋಗ್ತಾಳೆ. ಮಾಧುರಿ ಅವಳನ್ನ ನೋಡಿ, ಹೇಳಿ ಯಾರ್ ಬೇಕು ನಿಮ್ಗೆ? ಗೌರಿ ತಂದೆ ತಾಯಿನ ನೋಡ್ಬೇಕು. ತಾಯಿ ನಾನೇ, ಗೌರಿ ತಂದೆ ಇನ್ನೇನ್ ಬರ್ಬೋದು ಅನ್ಸತ್ತೆ, ನೀವ್ ಕೂತ್ಕೊಳ್ಳಿ. ಸುಶೀಲಾದೇವಿ ಅರುಕ್ಲು ಮುರುಕ್ಲು ಒಂದು ಮಂಚದ ಮೇಲೆ ಕೂತ್ಕೋತಾಳೆ. ಮನೆ ಪರಿಸ್ಥಿತಿನ ನೋಡಿ ಅವಳ್ಗಲ್ ಕೂತ್ಕೊಳ್ಳೋದಿಕ್ಕೆ ಮನ್ಸಾಗೋದಿಲ್ಲ. ಮೂಲೆ ಮೂಲೆಲೂ ಬಡ್ತನ ಅನ್ನೋದು ಎದ್ದು ಕಾಣಿಸ್ತಾ ಇತ್ತು. ಆಗ ಗೋಪಾಲ್ ಬರ್ತಾನೆ. ಅವನ್ ಜೊತೆ ರೂಪಾ ಕೂಡ ಇದ್ಲು. ನಾನ್ ನಿಮ್ ಜೊತೆ ಮಾತಾಡೋದಿಕ್ಕೆ ಅಂತ ಬಂದಿದ್ದೀನಿ.
ಹೇಳಿ.
ನಿಮ್ ಮಗಳಿಗೆ ಮದ್ವೆ ಮಾಡ್ತಾ ಇದ್ದೀರಾ ಅಂತ ಕೇಳ್ಪಟ್ಟೆ. ನಿಮಗ್ ಗೊತ್ತಿಲ್ವಾ ಬಾಲ್ಯ ವಿವಾಹ ಕಾನೂನ್ಗೆ ವಿರುದ್ಧ ಅಂತ?
ಹಾ ಮೇಡಮ್, ಗೊತ್ತಿದೆ. ಆದ್ರೆ ಏನ್ ಮಾಡೋದು, ನಮ್ಮಂತ ಬಡವ್ರಿಗೆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳೋ ದಾರಿನೇ ಇಲ್ಲ. ಒಂದ್ ವೇಳೆ ದುಡ್ಡಿರೋ ಮನೆ ಕೊಟ್ಟು ಮದ್ವೆ ಮಾಡಿದ್ರೆ ಅವರು ಹೊಟ್ಟೆ ತುಂಬಾ ಆದ್ರೂ ಊಟ ಮಾಡ್ತಾರೆ.
ನೋಡಿ, ಈಗ ಹೆಣ್ಮಕ್ಳಿಗೆ ಅಂತ ಸರ್ಕಾರದಿಂದ ಎಷ್ಟೋ ಯೋಜನೆಗಳಿವೆ. ಬೇಟಿ ಪಡಾವ್ ಬೇಟಿ ಬಚಾವ್, ಭಾಗ್ಯಲಕ್ಷ್ಮಿ ಯೋಜನೆ, ಇದೇ ರೀತಿ ಎಷ್ಟೋ ಯೋಜನೆಗಳಿವೆ.
ನಿಮ್ಮ ಮಗಳ್ನ ಈಗ್ಲೇ ಮದ್ವೆ ಅನ್ನೋ ಬಂಧನದಲ್ಲಿ ಗಂಟ್ ಹಾಕ್ಬೇಡಿ. ಅವ್ಳ್ನ ಚೆನ್ನಾಗ್ ಓದ್ಸಿ ಬರ್ಸಿ ಒಬ್ಳು ವಿದ್ಯಾವಂತೆ ಮಗಳು ಇಡೀ ಕುಟುಂಬನ ವಿದ್ಯಾವಂತ್ರನ್ನಾಗ್ ಮಾಡ್ತಾಳೆ.
ಮೇಡಮ್, ಇದೆಲ್ಲ ಕೇಳೋದಕ್ಕೆ ಚೆನ್ನಾಗಿದೆ, ಆದ್ರೆ ಇಂಥ ವ್ಯವಸ್ಥೆ ಎಲ್ಲ ನಮ್ಮಂಥ ಬಡವ್ರಿಗೆ ಕೊಡೋದಿಲ್ಲ. ಎಷ್ಟು ಸುತ್ತಾಡ್ಬೇಕು ಗೊತ್ತಾ? ಅದಕ್ಕೋಸ್ಕರ ಕೆಲ್ಸ ಕಾರ್ಯನೆಲ್ಲ ಬಿಡ್ಬೇಕು, ಮನೇಲಿ ಅಕ್ಕಿನೂ ಬೇಯೋದಿಲ್ಲ. ನಮಗ್ ಸಾಕಾಗಿದೆ ಮೇಡಮ್, ಇಂಥ ಯೋಜನೆಗಳ ಸುಳಿಯಲ್ಲಿ ಸಿಕ್ಕಿ ನಮಗ್ ಸಾಕಾಗೋಗಿದೆ. ಏನಾಗುತ್ತೋ ಆಗ್ಲಿ ಬಿಡಿ.
ಮೇಡಮ್, ನೀವ್ಯಾಕ್ ಬೇರೆಯವ್ರ ಮನೆ ವಿಷ್ಯಕ್ ಮೂಗ್ ತೂರಿಸ್ತಾ ಇದ್ದೀರಾ? ನಿಮ್ ಕೆಲ್ಸ ಎಷ್ಟಿದ್ಯೋ ಅಷ್ಟ್ ನೋಡ್ಕೊಳ್ಳಿ. ನಿಮಗ್ ಹೇಗ್ ಸರಿ ಅನ್ಸುತ್ತೋ ಹಾಗ್ ಮಾಡಿ. ವಾಸ್ತವಿಕತೆನ ತಿಳ್ಕೊಂಡು ಅವಳು ಸುಮ್ನೆ ಆಗ್ಬಿಟ್ಲು. ನೇರ್ವಾಗೇ ಸರ್ಕಾರಿ ಕಾರ್ಯಾಲಯಕ್ಕೆ ಫೋನ್ ಮಾಡಿ ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಎರಡೂ ಹೆಣ್ಮಕ್ಳಿಗೆ ಫಾರ್ಮನ್ನ ಫಿಲ್ ಮಾಡಿ ಒಂದು ಅಕೌಂಟ್ ಓಪನ್ ಮಾಡ್ತಾಳೆ. ಹತ್ತು ದಿನದ ನಂತ್ರ ಗೋಪಾಲ್ ಕೈಯಲ್ಲಿ ಎಲ್ಲ ಪೇಪರ್ಸನ್ನ ಕೊಟ್ಟು ಹೇಳ್ತಾಳೆ, ಗೋಪಾಲ್, ನಿನ್ ಹೆಣ್ಮಕ್ಳು ಓದ್ತಾರೆ ಮತ್ತೆ ಒಳ್ಳೆ ಕೆಲ್ಸಕ್ ಸೇರ್ಕೋತಾರೆ. ಅವ್ರನ್ನ ಭಾರ ಅನ್ಕೋಬೇಡ, ಇವಾಗ್ಲೂ ಸಮಯ ಇದೆ, ಈ ಮದ್ವೆನ ನಿಲ್ಸು. ಗೋಪಾಲ್ ಮತ್ತೆ ಮಾಧುರಿ ಅವ್ರ ಕಾಲಿಗ್ ಬಿದ್ದು ಕ್ಷಮೆ ಕೇಳ್ತಾರೆ. ಅವ್ರು ಈ ಮದ್ವೆ ಬೇಡ ಅಂತ ಹೇಳ್ಬಿಡ್ತಾರೆ.
ಮೇಡಮ್, ನಿಮ್ಮಂಥ ಎಷ್ಟು ಜನ ಇದ್ದಾರೆ ನಮ್ಮಂಥ ಬಡವರ ಕಷ್ಟನ ಅರ್ಥವ್ರು. ನನಗೀಗ ಅರ್ಥ ಆಯ್ತು. ನಾನು ನನ್ನ ಮಗಳನ್ನ ಓದಿಸಿ ನಿಮ್ ಥರ ಮಾಡ್ತೀನಿ.
ಈಗ ಪ್ರತಿ ತಿಂಗ್ಳು ಮಕ್ಳ ಅಕೌಂಟಿಗೆ ದುಡ್ಡು ಬರ್ತಾ ಇತ್ತು. ಅದ್ರಿಂದ ಅವರ ಓದಿನ ಖರ್ಚು ಕಳ್ದ್ ಹೋಗ್ತಾ ಇತ್ತು. ಸ್ವಲ್ಪ ವರ್ಷಗಳ್ ನಂತ್ರ ಗೌರಿ ಇಂಜಿನಿಯರ್ ಆದ್ಲು ಮತ್ತೆ ಸಣ್ಣೋಳು ಹೈಸ್ಕೂಲ್ ಓದ್ತಾ ಇದ್ಲು. ಅಪ್ಪ ಅಮ್ಮನ್ಗೆ ಹೆಣ್ಮಕ್ಳನ್ನ ಓದ್ಸಿದ್ರಿಂದ ಅವ್ರ ತಪ್ಪಿನ ಅರಿವು ಅವ್ರಿಗಾಯ್ತು, ಎಷ್ಟು ದೊಡ್ಡ ತಪ್ಪು ಮಾಡ್ಬಿಡ್ತಿದ್ವಿ ನಾವು ಅಂತ. ಗುಜರಾತಲ್ಲಿ ಒಂದ್ ದೊಡ್ಡ ಸಿಟಿನಲ್ಲಿ ನಿರ್ಮಲ್ ತನ್ ಗಂಡ ರಮೇಶ್ ಮತ್ತೆ ಮಗಳು ಪಿಂಕಿ ಜೊತೆ ವಾಸ ಮಾಡ್ತಾ ಇದ್ಲು. ಪಿಂಕಿ ಈಗಾಗ್ಲೇ ಮದ್ವೆ ವಯಸ್ಸಿಗ್ ಬಂದಿದ್ಲು. ಆದ್ರೆ ರಮೇಶ್ ಎಣ್ಣೆ ಕುಡಿತಾ ಇದ್ದ. ಆದ್ರೆ ಎಲ್ಲದಕ್ಕಿಂತ ಜಾಸ್ತಿ ಅವನು ಗುಟ್ಕಾ ತಿಂತಾ ಇದ್ದ ಮತ್ತೆ ಜೂಜಾಡ್ತಿದ್ದ. ಅದಕ್ಕೆ ಅವನು ದುಡ್ಡನ್ನೆಲ್ಲ ಕಳ್ಕೋತಿದ್ದ. ಹಾಗಾಗಿ ಪಿಂಕಿ ಮದ್ವೆ ಇನ್ನೂ ಆಗಿರ್ಲಿಲ್ಲ. ನಿರ್ಮಲ್ ಕೂಲಿ ಮಾಡಿ ತನ್ನ ಕುಟುಂಬನ ನಡೆಸ್ತಾ ಇದ್ಲು. ನಿರ್ಮಲ್ ಬೆಳಿಗ್ಗೆ ಕೆಲ್ಸಕ್ಕೆ ಅಂತ ಹೋಗೋವಾಗ ಅವಳ ಗಂಡ ಹಿಂದೆಯಿಂದ ಅವಳನ್ನ ತಡೀತಾನೆ.
ಹೋಗೋದಕ್ಕೂ ಮುಂಚೆ ನೂರು ರೂಪಾಯಿ ಕೊಡು ನನಗೆ.
ನನ್ ಹತ್ರ ದುಡ್ಡಿಲ್ಲ ಈಗ.
ಪ್ರತಿದಿನ ದುಡಿತ್ಯಾ, ಮತ್ತೆ ನನಗೆ ದುಡ್ಡು ಕೊಡಲ್ಲ ಅಂತ್ಯಾ?
ಇಡೀ ದಿನ ಕಷ್ಟಪಟ್ರೆ ನೂರ್ ರೂಪಾಯಿ ಸಂಪಾದನೆ ಮಾಡ್ತೀನಿ. ಅದ್ರಲ್ ನಿಮ್ಗೆ ತಿನ್ನಿಸ್ಲಾ ಅಥ್ವಾ ಕುಡಿಸ್ಲಾ?
ಪತಿನ ಪರಮೇಶ್ವರ ಅಂತಾರೆ, ಮತ್ತೆ ಅವನನ್ನ ಪೂಜಿಸೋದು ಎಲ್ಲ ನಾರಿಯರ ಕೆಲ್ಸ.
ನನ್ ಹತ್ರ ದುಡ್ಡಿಲ್ಲ, ಮತ್ತೀಗ ನಾನು ಪೂಜೆನೂ ಮಾಡಲ್ಲ.
ನಿನ್ಗೆಷ್ಟು ಧೈರ್ಯ ನನ್ನ ಹತ್ರ ಈ ಥರ ಮಾತಾಡೋದಕ್ಕೆ? ಈಗ್ಲೇ ಮಾಡ್ತೀನಿರು ನಿನಗೆ.
ರಮೇಶ್ ಹೆಂಡ್ತಿನ ಹೊಡೆಯೋದಿಕ್ಕೆ ಅಂತ ಒಂದು ಕೋಲನ್ನ ತರ್ತಾನೆ. ಆಗ ಪಿಂಕಿ ಅಡ್ಡ ಬರ್ತಾಳೆ. ಅಪ್ಪ, ನೀವ್ ನಶೆನಲ್ಲಿ ಎಷ್ಟು ಮುಳುಗೋಗಿದ್ದೀರಾ ಅಂದ್ರೆ ಅಮ್ಮನ್ ಮೇಲ್ ಕೈ ಮಾಡೋಕ್ ಬಂದಿದ್ದೀರಾ? ಅದ್ರಲ್ಲೂ ಪ್ರತಿದಿನ ನಮ್ಮಿಬ್ಬರ್ನೂ ಕೂಲಿ ಮಾಡಿ ಸಾಕ್ತಾ ಇದ್ದಾಳೆ.
ಓ ಹೌದಾ? ಹಾಗಾದ್ರೆ ಅಮ್ಮ ಮಗಳು ಒಂದಾಗಿದ್ದೀರಾ ಅಂತ. ಓ, ನೀನ್ ತುಂಬಾ ದೊಡ್ಡೋಳಾಗಿದ್ಯಾ ಅನ್ಸುತ್ತೆ ಅಪ್ಪನ ಹತ್ರ ಜಗಳ ಆಡೋದಕ್ಕೆ. ಇವತ್ತು ನಿನಗೂ ಏಟ್ ಬೀಳುತ್ತೆ.
ಕ್ಷಮಿಸ್ಬಿಡಿ ಅವಳನ್ನ, ಇನ್ನು ಮಗು ಅವಳು.
ಕ್ಷಮಿಸಿದೀನಿ, ಆದ್ರೆ ಬರೀ ಸಂಜೆವರೆಗೂ ಮಾತ್ರ. ಮತ್ತೆ ಇವತ್ತಿಂದ ನಿನ್ ಜೊತೆ ಇವಳು ಕೆಲ್ಸಕ್ಕೆ ಹೋಗ್ಬೇಕು. ಹಾಗಾಗಿ ಮನೇಲಿ ದುಡಿಮೆ ಡಬಲ್ ಆಗುತ್ತೆ.
ಹಾ, ಡಬಲ್ ಸಂಪಾದನೆಯಿಂದ ನಿಮ್ ಕುಡ್ತಾನೂ ಜಾಸ್ತಿ ಆಗೋಗತ್ತೆ. ನಿರ್ಮಲ್ ತನ್ ಮಗಳು ಪಿಂಕಿನ ಕೂಡ ಕೆಲ್ಸಕ್ ಕರ್ಕೊಂಡ್ ಹೋಗ್ತಾಳೆ. ಅಮ್ಮ ಮಗಳಿಬ್ರು ಜಲ್ಲಿ ಹೊರೋ ಕೆಲ್ಸ ಮಾಡ್ತಾ ಇದ್ದಾರೆ.
ಆಗ ನಾಲ್ಕು ಕಡೆಯಿಂದ ಮೋಡ ಕವಿಯತ್ತೆ. ಮಳೆ ಬರೋ ಹಾಗ್ ಕಾಣಿಸ್ತಾ ಇದೆ ಪಿಂಕಿ. ಮಳೆಗಾಲದಲ್ಲಿ ಮೂರ್ನಾಲ್ಕು ತಿಂಗ್ಳು ಕೆಲ್ಸ ಸರಿಯಾಗಿ ನಡೆಯೋದಿಲ್ಲ. ನಿನ್ ಮದ್ವೆಗೋಸ್ಕರ ನಾನು ಸ್ವಲ್ಪ ದುಡ್ಡನ್ನ ಕೂಡ್ ಹಾಕಿದೀನಿ. ಈ ಮಳೆಗಾಲದಲ್ಲಿ ಏನೇ ಕೆಲ್ಸ ಸಿಕ್ಕಿದ್ರೂ ಅದ್ರಲ್ಲೂ ಸ್ವಲ್ಪ ಉಳ್ಸಿ ನೀನ್ ಮದ್ವೆ ಮಾಡ್ಬಿಡ್ತೀನಿ. ಆಮೇಲ್ ನಿನ್ಗೆ ಈ ಕುಡ್ಕ ಅಪ್ಪನಿಂದ ಬಿಡುಗಡೆ ಸಿಗತ್ತೆ. ನಿರ್ಮಲ್ ಇದನ್ನೆಲ್ಲ ತನ್ನ ಮಗಳತ್ರ ಹೇಳ್ತಾ ಇದ್ದಾಳೆ. ಅದೇ ಸಮಯಕ್ಕೆ ಮಳೆ ಶುರುವಾಗತ್ತೆ. ಆ ಮಳೆ ತುಂಬಾ ಜೋರಾಗ್ ಸುರಿತಿರತ್ತೆ. ಎಲ್ಲಾ ಕೆಲಸ್ಗಾರ್ರು ಒಂದ್ ಕಡೆ ಸೈಡಲ್ ನಿಲ್ತಾರೆ. ಛತ್ರಿನ ಇಟ್ಕೊಂಡು ಮೇಸ್ತ್ರಿ ಅಲ್ಲಿಗ್ ಬರ್ತಾನೆ. ಬಂದು ಹೇಳ್ತಾನೆ,
ಅಯ್ಯೋ ಮೂರ್ಖರೇ, ಇದು ಸಾಧಾರಣ ಮಳೆ. ಮಳೆ ಅಂದ್ರೆ ನೀರ್ ಸುರಿಯುತ್ತೆ. ಈ ನೀರಲ್ಲಿ ನೀನು ಮುಳುಗೋದಿಲ್ಲ. ಹಾಗಾಗಿ ಸಮಯ ವ್ಯರ್ಥ ಮಾಡ್ಬೇಡ, ಸುಮ್ನೆ ಕೆಲ್ಸ ಮುಂದುವರ್ಸು.
ಅಂಕಲ್, ನಾವು ಮನುಷ್ರೇ, ನಮ್ಮ ಆರೋಗ್ಯ ಹಾಳಾಗ್ಬೋದಲ್ವಾ? ಸ್ವಲ್ಪ ಮನುಷ್ಯತ್ವ ಇರ್ಲಿ.
ಸ್ವಲ್ಪ ಎಚ್ಚರದಿಂದ ಮಾತಾಡು ಬಡ ಹುಡುಗಿ. ನಿನಗೆ ಪೂರ್ತಿ ಹಣ ಬೇಕು ಅಂದ್ರೆ ಮಳೆಯಲ್ಲೂ ಕೆಲಸ ಮಾಡಲೇಬೇಕು. ಇಲ್ಲಾಂದ್ರೆ ಇವತ್ತಿನ ನೂರು ರೂಪಾಯಲ್ಲಿ ಐವತ್ತು ರೂಪಾಯಿ ಕತ್ತರಿಸ್ಬೇಕಾಗುತ್ತೆ.
ಮೇಸ್ತ್ರಿ ತನ್ನ ಮಾತನ್ನ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಮತ್ತವ್ರೆಲ್ರೂ ಮತ್ತೆ ಕೆಲ್ಸ ಶುರು ಮಾಡ್ತಾರೆ. ಮಳೆ ತುಂಬಾ ಜೋರಾಗ್ ಸುರಿತಾ ಇರತ್ತೆ. ಹಾಗಾಗಿ ನಿರ್ಮಲ್ ಮತ್ತೆ ಪಿಂಕಿ ಇಬ್ಬರಿಗೂ ಕೂಡ ಆರೋಗ್ಯ ಹಾಳಾಗೋಗತ್ತೆ. ಪಿಂಕಿ, ಈಗ ನಾವು ಮನೆಗ್ ಹೋಗ್ಬೇಕಮ್ಮ. ಆರೋಗ್ಯ ಹಾಳಾಗ್ತಾನೇ ಇದೆ. ಈ ಮಳೆ ನಿಲ್ಲೋ ಮಾತೇನಿಲ್ಲ. ಸರಿಯಮ್ಮ, ನಡೀರಿ ಮನೆಗ್ ಹೋಗೋಣ. ಆದ್ರೆ ಮೇಸ್ತ್ರಿ ಇವತ್ತಿನ್ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಆಗ ಮನೇಲಿ ಊಟ ಏನ್ ಮಾಡೋದು? ಹೌದಮ್ಮ, ಬಡೂರ್ ನಾವು ಕೂಲಿ ಮಾಡಿದ್ರೆ ಮಾತ್ರ ಊಟ ಮಾಡಕ್ಕಾಗೋದು. ಆದ್ರೆ ಯೋಚ್ನೆ ಮಾಡ್ಬೇಡ, ಆ ದೇವ್ರು ಯಾವ್ದಾದ್ರೂ ಒಂದ್ ದಾರಿ ತೋರ್ಸೇ ತೋರಿಸ್ತಾನೆ. ಅಮ್ಮ ಮಗಳಿಬ್ರು ಹೇಗೋ ಮಾಡಿ ಆ ಮಳೆನಲ್ಲೇ ವಾಪಸ್ ಮನೆಗ್ ಬರ್ತಾರೆ. ಅಮ್ಮ ಮಗಳಿಬ್ರು ಮನೆಗ್ ಬಂದು ನೋಡ್ತಾರೆ, ರಮೇಶ್ ಪರಿಸ್ಥಿತಿ ಹದಗೆಟ್ ಹೋಗಿರತ್ತೆ. ಅವನು ರಕ್ತದ ವಾಂತಿ ಮಾಡ್ತಾ ಇರ್ತಾನೆ. ಅಪ್ಪ, ಏನಾಯ್ತು ನಿಮ್ಗೆ? ಮಳೆ ಬರ್ತಿದೆ, ಇವ್ರನ್ನ ಹಾಸ್ಪಿಟಲ್ಗೆ ಹೇಗ್ ಕರ್ಕೊಂಡ್ ಹೋಗೋದು?
ನಾನು ಹಾಸ್ಪಿಟ್ಲಿಗೆ ಹೋಗೋದಿಲ್ಲ, ಯಾಕಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ.
ಅಪ್ಪ, ಅಮ್ಮ ನನ್ ಮದ್ವೆಗೋಸ್ಕರ ಅಂತ ಸ್ವಲ್ಪ ದುಡ್ಡು ಕೂಡ ಹಾಕಿದ್ದಾರೆ. ಆ ದುಡ್ಡಲ್ಲೇ ನಿಮ್ಗೆ ಚಿಕಿತ್ಸೆ ಕೊಡಿಸ್ತೀವಿ. ಅಪ್ಪ, ಜಾಸ್ತಿ ಯೋಚಿಸ್ಬೇಡಿ ಅಪ್ಪ. ಹಾ, ಈಗ ಬೇಗ ಹೋಗೋಣ. ಆದ್ರೆ ಅಮ್ಮ, ಈ ಸಮಯದಲ್ಲಿ ಹೊರಗಡೆ ರಿಕ್ಷಾ ಕೂಡ ಇಲ್ವಲ್ಲ. ನಾವಿಬ್ರು ಇವ್ರನ್ನ ನಮ್ ಕೈಯಲ್ಲೇ ಎತ್ಕೊಂಡ್ ಹೋಗೋಣಮ್ಮ. ನಿರ್ಮಲ್ ಮತ್ತೆ ಪಿಂಕಿ ರಮೇಶ್ನ ಕೈಯಲ್ಲೇ ಎತ್ಕೊಂಡು ಆ ಮಳೆಲೇ ನಡ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾರೆ. ಸ್ವಲ್ಪ ಹೊತ್ತಿನ ತನಕ ರಮೇಶ್ಗೆ ಟ್ರೀಟ್ಮೆಂಟ್ ನಡೀತಾ ಇರತ್ತೆ. ಮತ್ತೆ ಡಾಕ್ಟರ್ ಪಿಂಕಿ ಹತ್ರ ಬರ್ತಾರೆ. ಅವಳಿಗೆ ರಮೇಶ್ ಪರಿಸ್ಥಿತಿ ಬಗ್ಗೆ ವಿವರಿಸ್ತಾರೆ.
ನೀನು ನಮ್ಮ ಕೌಂಟ್ರಲ್ಲಿ ಕಟ್ಟಿರೋ ಹಣ ನಿಮ್ಮ ತಂದೆಯ ಚಿಕಿತ್ಸೆಗೆ ಸಾಲೋದಿಲ್ಲ. ಜೊತೆಯಲ್ಲಿ ಅವರು ಮಳೇಲಿ ನೆನ್ಕೊಂಬೇರೆ ಬಂದಿದ್ದಾರೆ.
ಡಾಕ್ಟರ್ ಸರ್, ನಾವ್ ಜೀವನ ಪೂರ್ತಿ ಸಂಪಾದನೆ ಮಾಡಿರೋ ಅಂತ ದುಡ್ಡದು. ಇವತ್ತದು ಕೂಡ ಮಳೇಲ್ ನೆಂದ್ ಹೋಯ್ತು.
ನಾನು ಕೂಡ ಬಡ ಕುಟುಂಬದಿಂದನೇ ಬಂದಿರೋದು, ಹಾಗಾಗಿ ನನಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಆದರೆ ನಿಮ್ಮ ತಂದೆ ಲಿವರು ಡ್ಯಾಮೇಜ್ ಆಗಿದೆ, ಅದನ್ನ ಸರಿ ಮಾಡೋದಕ್ಕೆ ತುಂಬ ದುಡ್ಡಾಗುತ್ತೆ.
ಏನ್ ಹೇಳ್ತಾ ಇದ್ದೀರಾ ನೀವು?
ಹೌದು ಪುಟ್ಟಿ, ನಾನು ನಿಜ ಹೇಳ್ತಿದ್ದೀನಿ. ಆದರೆ ಹೊಸ ಲಿವರನ್ನು ಹಾಕೋದಕ್ಕೆ ಐವತ್ತು ಲಕ್ಷದಷ್ಟು ಹಣ ಖರ್ಚಾಗುತ್ತೆ.
ನಾವಂತೂ ಐವತ್ ಸಾವಿರ ಕೂಡ ನೋಡಿಲ್ಲ.
ಒಂದ್ ವೇಳೆ ನಿಮ್ಮ ತಂದೆನ ಕಾಪಾಡ್ಬೇಕಂದ್ರೆ ನೀನು ಎಂಥ ವ್ಯಕ್ತಿನ ಹುಡುಕ್ಬೇಕು ಅಂದ್ರೆ ಅವನು ಅವನ ಲಿವರನ್ನ ದಾನ ಮಾಡಬೇಕು.
ನಾನ್ ಕೊಡ್ತೀನಿ ನನ್ ಲಿವರ್ನ.
ಭಾವುಕಾತ್ಮದಿಂದ ಯಾವುದೇ ನಿರ್ಧಾರನ ತಗೋಬೇಡ.
ಇದೇ ನನ್ ಕೊನೆ ತೀರ್ಮಾನ.
ಅದರಿಂದ ನಿನ್ನ ಜೀವನೂ ಹೋಗ್ಬೋದು.
ನೀವ್ ಜಾಸ್ತಿ ಯೋಚಿಸ್ಬೇಡಿ, ಆದ್ರೆ ಅಮ್ಮನ ಹತ್ರ ಮಾತ್ರ ಹೇಳ್ಬೇಡಿ. ಇವಾಗ ಆದಷ್ಟು ಬೇಗ ಲಿವರ್ನ ಚೇಂಜ್ ಮಾಡಿ. ಡಾಕ್ಟರ್ ಪಿಂಕಿನ ಕೂಡ ಆಪರೇಷನ್ ಥಿಯೇಟರ್ ಕರ್ಕೊಂಡ್ ಹೋಗ್ತಾರೆ. ಅವಳ ಲಿವರನ್ನ ತೆಗಿತಾರೆ. ಪಿಂಕಿ ಆ ಬೆಡ್ಡಿಂದ ಎದ್ದೇಳೋದೇ ಇಲ್ಲ. ಡಾಕ್ಟರ್ ಪಿಂಕಿ ತಾಯಿಗೆ ಎಲ್ಲಾ ವಿಷಯನೂ ಹೇಳ್ತಾರೆ. ಮತ್ತವಳು ತುಂಬಾ ಅಳ್ತಾಳೆ. ಮಾರನೇ ದಿನ ರಮೇಶ್ಗೂ ಪ್ರಜ್ಞೆ ಬರತ್ತೆ. ಅವನು ಪಿಂಕಿ ಬಗ್ಗೆ ಕೇಳ್ದಾಗ ನಿರ್ಮಲ್ ಅಳ್ತಾ ಅಳ್ತಾನೆ ಎಲ್ಲಾ ವಿಷಯನೂ ಹೇಳ್ತಾಳೆ.
ನಾನು ಸಣ್ಣ ವಯಸ್ಸಿಂದ ತಂದೆ ಸ್ಥಾನದಲ್ಲಿ ಅವಳಿಗೆ ಏನು ಮಾಡಿಲ್ಲ, ಆದ್ರೆ ಅವಳು ಮಗಳಾಗಿ ತನ್ನ ಕರ್ತವ್ಯನ ನಿರ್ವಹಿಸ್ಬಿಟ್ಲು. ಭಗವಂತ ಕೂಡ ನನ್ನನ್ನು ಕ್ಷಮಿಸೋದಿಲ್ಲ.
ರಮೇಶ್ ತುಂಬಾ ಅಳ್ತಾನೆ ಮತ್ತೆ ನಿರ್ಮಲ್ ಅವನನ್ನ ಸಮಾಧಾನ ಮಾಡ್ತಾಳೆ. ಈಗ ಅವನು ಎಲ್ಲಾ ಕೆಟ್ಟ ಚಟನ ಬಿಟ್ಟು ಕೆಲ್ಸ ಮಾಡೋದಕ್ಕೆ ಆರಂಭ ಮಾಡ್ತಾನೆ.